ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು ರಸಋಷಿ ಕರ್ನಾಟಕ ರತ್ನ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಈ ನಾಡಿನ ಅಷ್ಟೇ ಅಲ್ಲ ವಿಶ್ವವ್ಯಾಪ್ತಿ ಹೆಸರು ಗಳಿಸಿದ, ಕರ್ನಾಟಕದಲ್ಲಿ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೆ.ವಿ. ಪುಟ್ಟಪ್ಪ ಕುವೆಂಪುರವರ ಜನ್ಮದಿನ. ಅವರನ್ನು ಇವತ್ತು ಸ್ಮರಿಸುತ್ತಾ, ಅವರನ್ನು ನೆನೆಸುತ್ತಾ, ಅವರನ್ನು ಅನುಸರಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನೋಡಿ, ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎನ್ನುವ ನುಡಿಯನ್ನು ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ದೇಶಕ್ಕೆ, ವಿಶ್ವಕ್ಕೆ ನೀಡಿದಂತಹ ರಸಋಷಿ ಕವಿ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಶ್ರೀ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಕಾವ್ಯನಾಮ. ಕುವೆಂಪು ಅವರು ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ದೇಶಕ್ಕೆ ಅಲ್ಲ, ವಿಶ್ವಕ್ಕೆ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ. ಕುವೆಂಪು ಅವರು ಗೊತ್ತಿಲ್ಲದವರೇ ಇಲ್ಲ. ನಾವು ಪ್ರತಿದಿನ ಕೇಳುವ ಮತ್ತು ಹಾಡುವ ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಎಂಬ ನಾಡಗೀತೆಯನ್ನ ಮತ್ತೆ ರೈತ ಗೀತೆಯನ್ನ ಈ ನಾಡಿಗೆ ಕೊಟ್ಟಂತಹ ಧೀಮಂತ ಕವಿ ಕುವೆಂಪು ಅವರು. ಎಲ್ಲ ಕವಿಗಳ ನಡುವೆ ಮೇರು ಪರ್ವತದಂತಿರುವ ಕವಿ ಅಂದ್ರೆ ಅದು ಕೆ.ವಿ. ಪುಟ್ಟಪ್ಪನವರು. ರಾಷ್ಟ್ರಕವಿ, ರಸಋಷಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರು, ವಿಶ್ವಮಾನವ ಪ್ರಶಸ್ತಿ ಮತ್ತು ಈ ದಿನವನ್ನ ಅವರ ವಿಶ್ವಮಾನವ ದಿನವನ್ನಾಗಿ ಆಚರಿಸಬೇಕು ಅಂತ 2015ರಲ್ಲಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡ್ತು. ಅದನ್ನ ನಾ ಇವತ್ತಿಗೂ ಅವರ ಜನ್ಮ ದಿನವನ್ನ ವಿಶ್ವ ಮಾನವ ದಿನವನ್ನು ಕನ್ನಡ ಪ್ರೇಮವನ್ನು ಅವರು ಪ್ರೀತಿಸಬೇಕು, ಅನುಸರಿಸಬೇಕು. ಸಾವಿರಾರು ಜನರು, ಲಕ್ಷಾಂತರ ಜನರು ಕನ್ನಡ ಪ್ರೀತಿಸುವುದಕ್ಕೆ, ಮಾತನಾಡುವುದಕ್ಕೆ, ದಿನನಿತ್ಯ ಬಳಸುವುದಕ್ಕೆ ಪ್ರೇರೇಪಿಸಿದವರು ಅಂದರೆ ಈ ದೇಶದಲ್ಲೆಲ್ಲ, ಈ ನಾಡಿನಲ್ಲೆಲ್ಲ, ವಿಶ್ವದ ಮೂಲೆ ಮೂಲೆಗಳಿಗೂ, ಗಡಿಯಿಂದ ಆಚೆ ಆಚೆಗೂ ಕನ್ನಡವನ್ನ ಪಸರಿಸುವ ಕೆಲಸವನ್ನು ಕುವೆಂಪುರವರು ಮಾಡಿದರು. ನೀನು ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ಹೇಳಿದವರು ಎಲ್ಲೇ ಇರು, ಹೇಗೆ ಇರು, ಹೇಗಾದರೂ ಇರು, ಎಂತಾದರೂ ಇರು, ಮೊದಲು ಕನ್ನಡಿಗನಾಗಿರುವಂತ ಹೇಳಿಕೊಟ್ಟ ವಿಶ್ವಕ್ಕೆ ಹಬ್ಬಿಸಿದ ಕೀರ್ತಿ ಕುವೆಂಪುರವರಿಗೆ ಸಲ್ಲಬೇಕು. ರಾಷ್ಟ್ರಕವಿ ಕುವೆಂಪುರವರು ಕರ್ನಾಟಕಕ್ಕೆ ಕೈ ಎತ್ತು ನಿನ್ ಕೈ ಕಲ್ಪವೃಕ್ಷವಾಗುವುದು, ಕನ್ನಡಕ್ಕಾಗಿ ಕೊರಳೆತ್ತು ಅದು ಪಾಂಚಜನ್ಯವಾಗುತ್ತದೆ, ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಅದು ಗೋವರ್ಧನ ಗಿರಿಯಾಗುತ್ತದೆ ಅಂತ ಸಾರಿ ಹೇಳಿದರು. ಕನ್ನಡದ ಪ್ರೇಮಿ, ಅಪ್ಪಟ ಕನ್ನಡ ನಾಡಿನ ಈ ಒಂದು ಕೀರ್ತಿ ಅವರಿಗೆ ಸಲ್ಲಬೇಕು. ಅವರಿಗೆ ಹೆಚ್ಚಾಗಿ ಕನ್ನಡದ ಬಗ್ಗೆ ಮತ್ತು ಪ್ರಕೃತಿಯ ಬಗ್ಗೆ ಅಪಾರವಾದ ಪ್ರೀತಿ ಇತ್ತು. ಅವರು ಬರೆದ ಕಾದಂಬರಿ ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು ಪ್ರಕೃತಿಯನ್ನ ಎಷ್ಟು ಚೆನ್ನಾಗಿ ಚಿತ್ರಿಸಿದ್ದಾರೆ ಅಂದ್ರೆ, ಅವರು ಹೇಳ್ತಾರೆ ಒಂದು ಕಡೆ, ಮಲೆನಾಡು ನನ್ನ ಮನೆ ಆದರೆ ಕಾಡು ನನ್ನ ದೇವರ ಬೀಡು ಅಂತ ಹೇಳ್ತಾರೆ. ಕುವೆಂಪುರವರು ಪ್ರಕೃತಿಯಲ್ಲಿ ದೇವರನ್ನು ಕಾಣುವುದು ಅಂತ ನಿರೂಪಿಸಿದವರೇ ಅವರು. ನಿಸರ್ಗವೇ ಸ್ವರ್ಗ ಎಂದವರು. ಅವರ ಕನ್ನಡ ಪ್ರೇಮ, ಪ್ರಕೃತಿಯ ಪ್ರೇಮ, ಮಾನವ ಪ್ರೇಮ, ನಾವೆಲ್ಲರೂ ಒಂದೇ ಎಂಬ ಭಾವನೆಯಲ್ಲಿ ಬೆಳೆಯೋಣ ಅಂತ ಆಶಿಸುವವರು, ಒಂದಾಗಿ ಬಾಳೋಣ ಎಂದು ಬರೆದವರು ಅಂದ್ರೆ ಕವಿ ಕುವೆಂಪು. ಕುವೆಂಪುರವರ ಮೈಸೂರನ್ನು ಒಂದು ಸಾಂಸ್ಕೃತಿಕ ಶೈಕ್ಷಣಿಕ ರಾಜಧಾನಿಯನ್ನಾಗೇ ಮಾಡಿದ್ದಾರೆ ಕನ್ನಡಕ್ಕಾಗಿ. ಅವರ ಬಹುದಿನದ ಒಂದು ಆಸೆ, ಕನ್ನಡಕ್ಕಾಗಿ, ಕನ್ನಡ ಪ್ರೇಮಕ್ಕಾಗಿ ಅವರು ಸ್ಥಾಪಿಸಿದ ಮಾನಸ ಗಂಗೋತ್ರಿ ಇಂದು ಲಕ್ಷಾಂತರ ಜನ ಕನ್ನಡ ಪ್ರೇಮಿಗಳನ್ನ ಅಲ್ಲಿ ಹುಟ್ಟಾಕಿದೆ. ಮೈಸೂರನ್ನು ಒಂದು ಶೈಕ್ಷಣಿಕ ಸಾಂಸ್ಕೃತಿಕ ನಗರವಾಗಿ ಮಾಡಿದ್ರಲ್ಲಿ ಕುವೆಂಪುರವರ ಬಹಳಷ್ಟು ಶ್ರಮ ಇದೆ. ಸ್ನೇಹಿತರೆ, ಇವತ್ತು ರಸಋಷಿ, ರಾಷ್ಟ್ರಕವಿ, ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದ ಕೆ.ವಿ. ಪುಟ್ಟಪ್ಪ ಕುವೆಂಪುರವರ ಜನ್ಮದಿನ. ಅವರನ್ನು ನಾವು ಸ್ಮರಿಸೋಣ, ನೆನೆಸೋಣ, ಅನುಸರಿಸೋಣ. ಜೈ ಹಿಂದ್, ಜೈ ಕರ್ನಾಟಕ. ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.